ಕೊಟ್ಟಾನ.
ಏ ಕೊಟ್ಟಾನ.
ಛತ್ತೀಸ ಕೋಟಿ ದೇವಾನು ದೇವತೆಗಳನ್ನೆಲ್ಲ ಮೆಟ್ಟಿಲು ಮಾಡಿ ಮ್ಯಾಲ ಹತ್ಯಾನ ರಾವಣ.
ಹೌದಾ?
ತಮ್ಮ ಗುರ್ತದ ಇಟ್ರಾಗ ತಿಳ್ಕೊಬೇಕ್ರಿ, ಬಹಳಷ್ಟು ಗುಡ್ಡ ಸುತ್ತ ಇದಿಲ್ಲ, ಯಾಕ ಸಮಯ ನಮ್ಮ ಕೈಯೊಳಗಿಲ್ಲ, ಸರಿಯಾಗಿ ಸಂಜೆ ಆಗ್ತಾ ಬಂದೈತಿ.
ಹೌದಾ? ಹೌದು.
ಛತ್ತೀಸ ಕೋಟಿ ದೇವತೆಗಳನ್ನೆಲ್ಲ ಡಬ್ ಹಾಕಿ ಮೆಟ್ಟಿಲ ಮೇಲೆ ಮ್ಯಾಡ ಏರ್ತಿದ್ದ ರಾವಣ.
ಹೌದು. ಹೌದು.
ಅವಾಗ ಶನಿ ನಿತ್ತು ಹೇಳ್ಯಾನ, ಡಬ್ ಹಾಕಿ ತುಳಿದ್ರೆ ಏನಾಗೋದು?
ಏನತ್ತ? ಏನಾಗುದು?
ಡಬ್ ಹಾಕಿ ತುಳಿಬಾರ್ದು, ಯಾನಾರ ನಿಂದ ಕುವಿ ಎತ್ತರ ಎದಿ ಮೇಲೆ ಕಾಲು ಕೊಡು, ಬೆನ್ನ ಮೇಲೆ ಕಾಲು ಕೊಡು ಬೇಡ ಅಂತೇಳಿ ಶನಿದೇವ್ ಹೇಳಿದ.
ಹೌದು. ಹೌದಾ?
ಅವಾಗ ಡಬ್ ಹಾಕಿರ್ತಕ್ಕಂಥವನ್ನೆಲ್ಲ ರಾವಣ ತಿರುವಿ ಹಾಕಿದ.
ಹೌದು.
ಶನಿದೇವನ ಎದಿ ಮೇಲೆ ಕಲ್ಲು ಕಾಲು ಇಳೋದಕ್ಕೆ ಶನಿದೇವನ ಕಣ್ಣು ರಾವಣನ ಮೇಲೆ ಬಿತ್ತು.
ಹೌದು.
ಶನಿ ಕಣ್ಣು ಯಾವುದ್ರ ಮೇಲೆ ಬೀಳ್ತೈತ್ ನೋಡು, ಅದೆಲ್ಲ ಸರ್ವನಾಶ ಆಗಕ್ಕೆ ಬೇಕಾದ್ರೆ ಶುದ್ಧ ಆಗಕ್ಕೆ ಸಾಧ್ಯವಿಲ್ಲ.
ಹಾ, ಅದನ್ನ ಹೌದಾ?
ಇದು ವಿಚಾರ ಇರ್ಲಿಕ್ಕ.
ಹಾ,
ಶನಿ ಯಾವಾಗ ಎದಿ ಮೇಲೆ ಕಾಲಿಟ್ಟ, ಶನಿ ದೃಷ್ಟಿ ಯಾವಾಗ ರಾವಣನ ಮೇಲೆ ಬಿತ್ತು, ಅಂತ ಲಂಕಾಪಟ್ಟಣೆಲ್ಲ ರಾವಣದ ಸುಟ್ಟ ಹಾಳಾಗಬೇಕಾಯ್ತು.
ಬೆತ್ತ. ಹೌದು.
ಲಂಕಾಪಟ್ಟಣ ಸುಟ್ಟೈತಿ ಅಂತ ಹೇಳಿ ಕೆಲವೊಂದ ರಾಮಾಯಣಗಳು ಹೇಳ್ತಾವ.
ಹೌದು.
ಸುಟ್ಟಿಲ್ಲ ಅಂತ ಹೇಳ್ತಿದ್ದು ಅಂದ್ರೆ ನಿನ್ನ ಮಗನಿಗೆ ಯಾಕೆ ಇನ್ನೂ ಭಾಳ ಕಲಿಸ್ಬೇಕು ನೀ ಅಪ್ಪದಿ ಅಂದ್ರ ಇಷ್ಟಕ್ಕ ಮುಗುದಿಲ್ಲ, ನಾ ಹೋಗೋರಿಗೆ ಕಲ್ತ್ರು ಕೂಡ ವಿದ್ಯೆ ಮುಗುದಿಲ್ಲ.
ಹೌದು. ಏ ಕಲಿಸ್ಬೇಕಲ್ಲ. ಹೌದು.
ಒಂದ್ ಯಾವ್ದಾರೆ ಪುರಾಣ ಒಟ್ಟೆ ರಾಮಾಯಣದೊಳಗ ಲಂಕಾಪಟ್ಟಣ ಸುಟ್ಟಿಲ್ಲತ್ತ ನೀನ್ ಹೇಳಿದಿಪ್ಪ ಅಂತಂದ್ರ ಲಂಕಾಪಟ್ಟಣ ಸುಟ್ಟೈತಿ ಅಂತ ಇಂಥ ರಾಮಾಯಣದೊಳಗ ಬರ್ದಾರ ಅಂತೇಳಿ ಪುಟ್ಟ ಪೇಜ ಪುರಾಣದ ಹೆಸರು ಹೇಳೋದು ನನ್ನ ಕರ್ತವ್ಯ.
ಹಾ, ಹೌದಾ?
ಇದು ಒಂದನೇ ವ್ಯವಹಾರ.
ಒಂದೇ ವ್ಯವಹಾರ.
ಎರಡನೇದು
ಇನ್ನ ಎರಡನೇದು ಏನಪ್ಪ?
ಯಾನಂತ ಕೇಳಿದ್ರ, ಕುತ್ತವನು ಎದ್ದಿಲ್ಲ, ಎದ್ದವನು ಕುತ್ತಿಲ್ಲ, ಹೋದವನು ಬಂದಿಲ್ಲ.
ಹಾ ಹಾ, ಬಂದಿಲ್ಲ.
ಇದು ಯಾರು ಅಂತ ಕೇಳಿದ್ರ, ಪಾರ್ವತಿಯ ತಮ್ಮನಾಗಿರ್ತಕ್ಕಂಥ ಮಯನಾಯಕ,
ಯಾರ್ರೀಪ್ಪ? ಹಾ, ಮಯನಾಯಕ.
ಮಯನಾಯಕನ ಮಗಳಾಗಿರ್ತಕ್ಕಂಥಕಿನ ಗಣಪತಿಗೆ ಲಗ್ನ ಮಾಡ್ಬೇಕಂತೇಳಿ ನೇಮಕ ಮಾಡ್ಯಾರ.
ಯಾರಿಪ್ಪ? ಹೌದು.
ದೈವೆಲ್ಲ ಬಹಳ ಆನಂದದಿಂದ ವಿಷಯ ಕೇಳ್ಬೇಕ್ರಿ. ನಿಮ್ಮ ಸಂಬಂಧ ನಮ್ಮಪ್ಪ ಇದನ್ನ ಕೆದರ್ಯಾನ ಇವತ್ತಿನ ದಿವಸ.
ಹಾ,
ಇದು ಬಹಳ ಕಡೆ ಇದು ವರ್ಷಾನೊತ್ತಿ ನೋಡ್ತೇವ್ಕರ ನಮ್ಮಪ್ಪನ ಯೂಟ್ಯೂಬ್ ಇಂಥವೇನು ಯಾವಲ್ಲಿ ಕೆದರಿಲ್ಲ, ಅವನು ಗಡಿ ನೋಡೇ ಕೆದರಿನಂಗೆ ಕಾಣ್ತಾನೆ ಇವತ್ತಿನ ದಿವಸ.
ಎಲ್ಲಿ ಕೆದ್ರ್ಯಾನ? ಹಾ,
ಈಗ ತಿಳ್ಕೊಬೇಕಾಗ್ಯದ, ಯಾಕಂದ್ರೆ ನೀವು ಎಲ್ಲ ಯೂಟ್ಯೂಬ್ ಸರ್ಚ್ ಮಾಡ್ರಿ, ಈಗೆಲ್ಲ ಇಂಟರ್ನೆಟ್ ಫಾಸ್ಟ್ ಅದ, ಎಲ್ಲೂ ಇಂಥ ವಿಷಯ ಕೆದರಿಲ್ಲ.
ಫಾಸ್ಟ್ ಐತಿ.
ಭಾಳ ಜಾಣ ಮಗ.
ಹೌದು.
ಯಾಕಂದ್ರೆ ನನ್ನ ಮಗನಿಗೆ ನಾನೇ ಕಲಿಸ್ಬೇಕಂತಕ್ಕಂಥ ವಿಚಾರ ಇಟ್ಕೊಂಡು ನಮ್ಮ ಅಪ್ಪಂದ ತಾಯಿ ಕರೋಳದ.
ಹೌದು.
ಇದು ಇಲ್ಲಿ ಅಗದಿ ಹೆಂಗಂತ ಕೇಳಿದ್ರೆ ಇಲ್ಲೇರಿ ಮತ್ತ ನಮ್ಮ ಅಪ್ಪ ಸ್ಟೇಜ್ ಬಿಟ್ಟು ಸರ್ದಾರ ಹಿಂದೆ ಹೇಳಿದ್ರು ಹಿರಿಯರು, ಎರಡೆರಡು ದಿನ ಹಾಡಿಕೆ ನಡೆದ್ರು ಕೂಡ ಜೇವ್ರು ಚನ್ನಬಸಪ್ಪ ಗೌಡ್ರು ಚಪ್ಪಗಾಲ ಹಾಕಿ ಕೂತವ್ರು ಹೇಳ್ತಿದ್ದಿಲ್ಲತ್ತ.
ಹಾ, ಏ ಒಟ್ಟ ಹೇಳ್ತಿತ್ತಲ್ಲ.
ಈಗ ಸದ್ಯ ಈ ಕಲಿಯುಗದಾಗ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಳಗ ಬಂದ ದಿಮ್ ಇಟ್ರಂದ್ರ ಸರಾಸರಿ ಮಂಗಲ ಆಗುತ್ತಾನೆ.
ಹೌದು. ಹಾ,
ಯಾವ ವಿಷಯ ನಡೆದ್ರು ಕೂಡ ಬಂದ್ರ ಬರ್ತೈತಿ, ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ. ಕರೆ ಅಲ್ಲಿ ಎದ್ದು ಹೋಗಿ ಬರಬೇಕು, ಇಲ್ಲಿ ಎದ್ದು ಹೋಗಿ ಬರ್ಲಾರ್ದಂತ ಏಕೈಕ ಒಬ್ಬ ವ್ಯಕ್ತಿ ಯಾರು ನಮ್ಮ ಸುವರ್ಣ ಕರ್ನಾಟಕದಾಗ ಅದಾರಂದ್ರ ಅವರೇ ಹಳ್ಳೂರು ಸತ್ಯಪ್ಪ ಅವ್ರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ಕೊಡ್ಬೇಕ್ರಿ.
ಹೌದು. ಹೌದಲ್ಲ. ಹೌದು.
ಯಾಕಂದ್ರೆ ಬಿಟ್ಟು ಹೋಗವಲ್ಲ, ಬಂದ್ರೆ ಈ ಸಭದಾಗ ಬಂದೈತಿ ಅಂತ ಹೇಳವ, ಬರ್ದಿದ್ರ ಬಂದಿಲ್ಲ ಅಂತ ಹೇಳವ.
ಹೌದು. ಇಲ್ಲ. ಹೌದು.
ಈ ಸಭದಾಗ ಶಂಬರ್ ಮಂದಿ ಫೋನ್ ಬಂದ್ರು ಹೇಳವಲ್ಲ ಕೇಳವಲ್ಲ ಅಂತ ಏಕೈಕ ಮನುಷ್ಯ ಅದನ. ನಿಮಗ ಬೇಕಂತೇಳಿ ಭಾಳ ವಿಷಯನ್ನ ಚಲೋ ವಿಷಯ ತೆಗ್ದಾನ.
ಹೇಳ.
ಇಲ್ಲಿ ಗಣಪತಿದು ಬರಬೇಕು, ಹನುಮಾನ್ ದೇವ್ರದ್ದು ಬರಬೇಕು, ಆ ಬಸವಣ್ಣಂದು ಬರಬೇಕು.
ಹೌದು. ಹಾ.
ಇದನ್ನೆಲ್ಲ ಅಳವಡಿಸಿಕೊಂಡು ಮಗ ಬರಾನ ಬರಾನ ಮಂದಿ ಇಲ್ದಾಗ ಮನ್ನಂಕಂತನ ಮುತ್ಯ ಉಪ್ಪಿಟ್ಟು ಮಾಡಾಕು ಹಚ್ಚಾನ ನಮ್ಮ ಕಮಿಟಿ ಅವ್ರಿಗೆ.
ಹೌದು. ಹೌದು.
ಆನ್ ತಿರ್ಗ್ಯಾಡಿ ನಮಸ್ಕಾರ ಮಾಡ್ಯಾನ ನೋಡಿ ಅಲ್ಲಿ ಬಸವಣ್ಣ ನೋಡ್ಯಾನ. ಮತ್ತೆ ಆಮೇದೊಂದು ಕೇಳ್ಬೇಕಿಲ್ಲ, ಪದ್ನಾಕ್ ಬಿಟ್ಟೆ
ಹಾ.
ಯಾಕೆ ಗೋಪಾಲನ ಅದ್ನಟ್ ಕೇಳ್ಬೇಕಿಲ್ಲ. ಅಲ್ಲಿ ಗಣಪತಿ ನೋಡ್ಯಾನ, ಮುಂದ ನಂದಿ ಬಸವಣ್ಣ ನೋಡ್ಯಾನ, ಹನುಮಂತನ್ ನೋಡ್ಯಾನ.
ಇಲ್ಲಿ ಹನುಮಂತನ್ ನೋಡ್ಯಾನ, ಹಾ.
ಇದನ್ನೆಲ್ಲ ಮಗ್ಗ ಕೇಳೇ ಕೇಳ್ಬೇಕಿಂದ ಹನುಮಂತ ಬರ್ತಾ ಅಂತ ಗೊತ್ತೈತ್ ಮಗ್ಗ.
ಇಲ್ಲ, ಅವ ಜಲ್ದಿ ಅದಕ್ಕೆ ಬರ್ತಾನ ಬಾಬಾ, ಸೋದ್ ಮಾಡ್ತಾನ ಏನೋ ತೊಗರಿ ಹೊಲ ಕಬ್ಬಿನ ಹೊಲ ತಿರ್ಗಾ
ಸರ್ವೆ ಮಾಡ್ತಾನ ನಿಮ್ಮ ಅಪ್ಪ.
ಸರ್ವೆ ಮಾಡಿ ನೋಡ್ತಾನ.
ಮಗನ ನಿಮ್ಮ ಅಪ್ಪ ಸರ್ವೆ ಮಾಡ್ರ ಅವಾಗ ಸಾಕಳೆ ಕಳಿತಿದ್ರು.
ಹೌದು.
ಈಗ ಬರೇ ನಾವು ಸುಮ್ ಕೈಯ ಫೋನ್ ಹಿಡ್ಕೊಂಡ್ ತಿರ್ಗಾಡಿದ್ರಿ ಇಟ್ಟು ಎಕರೆ ಇಟ್ಟು ಗುಂಟೆ ಆಕತಿ ಇಟ್ಟು ಸ್ಪೀಡ್ ಅಂತ ಹೇಳಿ ನಿಮ್ಮ ಅಪ್ಪಾಗ.
ಪಪ್ಪ ಇದ್ರಾಗ ಎಲ್ಲ ನಿನ್ನ ಉತ್ತಾರ ಎಟ್ಟದಾವ ಎಲ್ಲ ಗೊತ್ತಾತ ಮಗನ ಇದ್ರಾಗ.
ನಿನಗ್ ಗೊತ್ತಿಲ್ದ ಮಗನ ರಾತ್ರಿ ಸ್ಪಿಂಗರ್ ಹಚ್ಕೊಂಡ್ ನಮ್ಮ ಹೆಸರಲ್ಲಿ ಹೊಲ ಮಾಡ್ಕೋತಿ ಅಂತ ಹೇಳಿ ನಿಮ್ಮ ಅಪ್ಪಗ.
ಇಲ್ಲಿ ಕೂತು ಬಟಾಣಿ ಹಿಂಗ ರಿಮೋಟ್ ಹೊಡೆದೆ ಅಂದ್ರೆ ನೀ ದನಿ
ಇದೆಲ್ಲ ಮತ್ತಾರ ಮುಂದರೆ ನಿಮ್ಮ ಅಪ್ಪಂದ ಆಟ ನಡಿಬಹುದು,
ಮಾಡು ನಡೀದಿಲ್ಲ ಇದು. ಮತ್ ಮತ್ ಯಾರ ಮುಂದಾರೆ ಮಾಡು, ಖಾಸ್ ನಿನ್ನ ಮಕ್ಕಳ ಮುಂದೆ ಮಾಡಿದೆ ಅಂದ್ರೆ ನಡೀದಿಲ್ಲ ಇದು.
ನಡಿದಿಲ್ಲ. ಯಾಕಂದ್ರೆ ನಿನ್ನ ರಕ್ತದ ನಿಂದ ಎಷ್ಟು ಕುದಿತೈತ್ ನೋಡು, ಅದಕ್ಕೆ ಇನ್ನೊಂದ್ ಪಾಯಿಂಟ್ ಹೆಚ್ಚು ಕುದ್ದ ಕೆಲಸ ಮಾಡ್ತೈತಿ.
ಹೌದು
ಅದೊಂದು ಲೆಕ್ಕದಾಗಿರ್ಬೇಕಪ್ಪ. ಅಗದಿ ಇಲ್ಲಿ ದೈವ ಉದ್ದೇಶಿಸಿ ಕೇಳ್ಯಾರ.
ಹೌದು.
ಮಯ ಪಾರ್ವತಿಯ ತಮ್ಮನಾಗಿರ್ತಕ್ಕಂಥ ಮಯನಾಯಕ, ಮಯನಾಯಕನ ಮಗಳಿಗೆ ಗಣಪತಿಗೆ ಲಗ್ನ ಮಾಡಬೇಕಾಯ್ತು.
ಮಯನಾಯಕ. ಹೌದು.
ಗಂಗಾಗ ಗಣಪತಿಗೆ ವಾಗ್ವಾದ ಆಯ್ತು.
ಏನತ್ತ?
ಗಂಗಾಗ ಅದೆಲ್ಲ ನಾ ಮೊದಲೇ ಹೇಳಿನಿ, ಬಹಳ ದೊಡ್ಡ ಹೊಲ ಆಯ್ತು ಅದು.
ಹೌದು.
ಆ ಹೊಲ ನಮ್ಮಂತವ್ರ ಕೈಲಿ ಮುಗಿಯೋ ಹೊಲ ಅಲ್ಲ, ಸಮಯ ಇದು ನಮ್ಮದಲ್ಲ.
ಹೌದಾ? ಹೌದು.
ಅದಕ್ಕೆ ಹೇಳ್ಯಾರ, ಒಡೆದು ಹೋದ ಮುತ್ತ ಕಳೆದು ಹೋದ ಹೊತ್ತ, ಒಡೆದು ಹೋದ ಮುತ್ತ ಕಳೆದು ಹೋದ ಹೊತ್ತ ಎಂದೂ ಹೊಳೆ ಬರೋದಿಲ್ಲ ಮಾತ್ಮರ್ ಹೇಳ್ಯಾರ.
ಏನತ್ತ? ಒಟ್ಟ ಬರುದಿಲ್ಲ. ಹೌದು. ಹೌದು.
ಅಟ್ರಾಗ ಅಪ್ಪು ತಿಳ್ಕೊತಾನ, ದೈವ ತಿಳ್ಕೊತೈತಿ, ಮಗ ಎಟ್ಟು ತಿಳ್ದಾನ ಎಟ್ಟು ದುಡ್ದಾನ ಇದ್ರಾಗತ್ತ ಹೇಳಿ ಸುಮ್ಮ ಕೇಳೋದು ಮಾಡಿ ವಿಷಯ.
ಹೌದು. ಹಾ.
ಗಣಪತಿಗೆ ಲಗ್ನ ಮಾಡ್ಬೇಕಂತ ಹೇಳಿ ಪಾರ್ವತಿಯ ತಮ್ಮನಾಗಿರ್ತಕ್ಕಂಥ ಮೈನಾಯಕನ ಮಗಳಿಗೆ ನಿಶ್ಚಿತಾರ್ಥ ಮಾಡಿ.
ಹೇಳಿ.